ಇವತ್ತು ಎಂ ವಿ ಪ್ರಸಾದ್ ಬಾಬುರವರು ಅಂದ್ರೆ ಕಬಡ್ಡಿ ಬಾಬುರವರು ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರರು. ಅದೇ ರೀತಿ ಈ ಒಂದು ಪದ್ಮನಾಭನಗರ ಕ್ಷೇತ್ರದಲ್ಲಿ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಜನ ಮೂವತ್ತಕ್ಕಿಂತ ಹೆಚ್ಚು ವರ್ಷಗಳಿಂದ ಜನರ ಜೊತೆ ಸಂಪರ್ಕ ಇದ್ದಂತವ್ರು. ಎರಡ್ ಸಾವಿರದ ಎಂಟರಲ್ಲೇ ಚುನಾವಣೆಗೆ ಸ್ಪರ್ಧಿಸಿದ್ದಂತವ್ರು, ಎರಡ್ ಸಾವಿರದ ಒಂದರಲ್ಲೇ ಬಿಬಿಎಂಪಿ ಚುನಾವಣೆಗೆ ಸ್ಪರ್ಧಿಸಿದ್ದು. ಅವಾಗ ಇಡೀ ಬಿಬಿಎಂಪಿ ವಾರ್ಡ್ ಏನಿತ್ತು ಅದು ಇಡೀ ಇವತ್ತು ಕ್ಷೇತ್ರ ಆಗಿದೆ, ಅರ್ಧದ ಅರ್ಧದಷ್ಟು ಕ್ಷೇತ್ರ ಆಗಿದೆ. ಆವಾಗ ನಾಯಕರಾಗಿದ್ದಂತವ್ರು ಈಗ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಹಿರಿಯ ನಾಯಕರಾಗಿದ್ದಾರೆ. ಇಡೀ ಕ್ಷೇತ್ರದ ಹಿರಿಯ ಮುಖಂಡರವರು. ಅವರ ಒಂದು ಹುಟ್ಟುಹಬ್ಬವನ್ನ ಎಲ್ಲಾ ಕ್ಷೇತ್ರದ ಜನತೆ, ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಅದೇ ಅದೇ ರೀತಿ ಆಂಧ್ರದಿಂದಲೂ ಸಹಿತ ಒಂದು ಐದು ಜನ ಎಂ ಎಲ್ ಎಗಳು, ಮಾಜಿ ಸಂಸದರು, ಹಿರಿಯ ಮುಖಂಡರಾದಂತಹ ಡಿ ಕೆ ಸುರೇಶ್ ರವರು, ಆ ನಮ್ಮ ನೆಚ್ಚಿನ ನಾಯಕರು, ಸಾರಿಗೆ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಸೇರಿದಂತೆ ಎಲ್ಲ ಮುಖಂಡರು, ಇಲ್ಲಿ ಸ್ಥಳೀಯ ಮುಖಂಡರು ಎಲ್ ಶ್ರೀನಿವಾಸ್ ಅವರು, ರಘುನಾಥ್ ನಾಯ್ಡು ಅವರು ಎಲ್ಲರೂ ಸಹಿತ ಬಂದು ಇಲ್ಲಿ ಅವರ ಶುಭಾಶಯ ಕೋರಿದ್ದಾರೆ. ಅವರು ಶುಭಾಶಯ ಕೋರಕ್ಕೆ ಇವತ್ತು ಐದ್ ಸಾವಿರ ಹತ್ತು ಸಾವಿರನು ದಾಟಿದೆಯೇನೋ ಜನಸಂಖ್ಯೆ, ಅಷ್ಟು ಜನಸಂಖ್ಯೆ ಕ್ಷೇತ್ರದಾದ್ಯಂತ ಬಂದಿದ್ದಾರೆ. ಅವ್ರಿಗಿನ್ನೂ ಆಯುಷು, ಆರೋಗ್ಯ, ಭಾಗ್ಯ ಕೊಡ್ಲಿ, ರಾಜಕೀಯದಲ್ಲಿ ಉತ್ತಮ ಸೇವೆ ಸಲ್ಲಿಸ್ತಕ್ಕಂತ ಶಕ್ತಿ ಕೊಡ್ಲಿ ಅಂತ ಹಾರೈಸ್ತಾ, ಆ ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಅವರ ಮಗ ಕೂಡ ಪವನ್ ಅವರು ಈಗ ಬ್ಲಾಕ್ ಅಧ್ಯಕ್ಷರಾಗಿ, ಪದ್ಮನಾಭನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೂತನವಾಗಿ ನೇಮಕ ಆಗಿದ್ದಾರೆ. ಅವ್ರಿಗೂ ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ಕೊಡ್ಲಿ ಅಂತ ಹೇಳ್ತಾ, ನಮ್ಮ ಎಲ್ಲ ಇಲ್ಲಿ ನಮ್ಮ ಲೇಬರ್ ಸೆಲ್ ಜಿಲ್ಲಾಧ್ಯಕ್ಷರು, ಎಲ್ಲ ಸೆಲ್ಗಳು ಮತ್ತೆ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಆಗಮಿಸಿದ್ದಾರೆ. ಅವರೆಲ್ಲರೂ ಸಹಿತ ಅವ್ರಿಗೆ ಶುಭಾಶಯ ಕೋರಿದ್ದಾರೆ. ಆ ಮತ್ತಷ್ಟು ಅವರು ಇನ್ನೂ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂಡು ಆಯುಷ್, ಆರೋಗ್ಯ, ಭಾಗ್ಯ ಕೊಡ್ಲಿ ಅಂತ ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ಡಾಕ್ಟರ್ ಸಂಜಯ್ ಗೌಡರು ಕೂಡ ಬರ್ಬೇಕಾಗಿತ್ತು. ಅವ್ರು ಮೊದಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು. ನಿನ್ನೆನೆ ಬಂದು ಎಂ ವಿ ಪ್ರಸಾದ್ ಬಾಬು ಅವ್ರ ಜೊತೆ ಬಂದು ನಿನ್ನೆ ಇದ್ದು, ನಿನ್ನೆ ಫುಲ್ ಡೇ ಅವ್ರ ಜೊತೆನೆ ಇದ್ರು, ಶುಭಾಶಯ ಕೋರಿದ್ದು ಆಯ್ತು. ಇಲ್ಲೂ ಬಂದಿದ್ರು ಅವರು. ಬಟ್ ಇವತ್ತು ಅವರಿಗೆ ಮೊದಲೇ ಕಾರ್ಯಕ್ರಮ ಇದ್ದಿದ್ರಿಂದ ಬಂದಿಲ್ಲ.
ಕಬಡ್ಡಿ ಬಾಬು ಅಣ್ಣನ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದೀವಿ. ನಮ್ಮ ಲೇಬರ್ ಸೆಲ್ ಟೀಮ್ ಪೂರ್ತಿ ಬಂದಿದೆ ಇವತ್ತು. ಅವ್ರಿಗೆ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಹೇಳ್ದಂಗೆ ಸುಮಾರು ಒಂದು ಎರಡ್ ಸಾವಿರದ ಎಂಟರಿಂದ ಸಮಾಜ ಸೇವೆ ಮಾಡ್ಕೊಂಡೇ ಬಂದಿದ್ದಾರೆ. ಆವಾಗಿಂದ ಬಿ ಬಿ ಎಂ ಪಿ ಇರ್ಬೋದು, ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಆಗಿದ್ರು. ಇವಾಗ ಪಬ್ಲಿಕ್ ಇವರು ಇವತ್ತು ಬಂದು ಜನ ನೋಡಿದ್ರೆ ಗೊತ್ತಾಯ್ತು, ಅವರು ಪಬ್ಲಿಕ್ ಜೊತೆ ಇರೋ ರೆಸ್ಪಾನ್ಸ್ಗೆ ಜನ ಸ್ಪಂದಿಸಿರೋದ್ರಿಂದ ಅವರು ಇಷ್ಟು ಜನ ಇವತ್ತು ಬಂದಿಲ್ಲಿ ನೆರೆದಿದ್ದಾರೆ.
ಕ್ಷೇತ್ರದ ಕಾರ್ಮಿಕ ವಿಭಾಗದಿಂದ ಮತ್ತೊಮ್ಮೆ ಹುಟ್ಟುಹಬ್ಬ ಶುಭಾಶಯಗಳು.
ನಮ್ಮ ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾದಂತ ಕುಮಾರಸ್ವಾಮಿ, ನಮ್ಮ ಉಪಾಧ್ಯಕ್ಷರಾದಂತ ರಾಮಮೂರ್ತಿ ಅವರು, ಎಲ್ಲ ಲೇಬರ್ ಸೆಲ್ ಟೀಮ್ ಪೂರ್ತಿ ಇವತ್ತು ಇಲ್ಲಿದೆ. ಎಲ್ಲರ ಪರವಾಗಿ ಅಣ್ಣನಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೊಡ್ತಾರೆ.